ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಂಗ ಒಟ್ಟ ಮಕ್ಕಳ ಮ್ಯಾಲ ಮನಸ ಏ ತಾನೇ ಹೊಡೆದ ಮಕ್ಕಳ ಮ್ಯಾಲ ತಾನೇ ಮನಸ ಮಾಡಬಾರ್ದು ಹೌದಾ ಏ ಅವ ಅಪ್ಪ ದೊಡ್ಡ ಮಲ್ಲ ಕೇಳೋ ಜಗದ ಒಂದೊಂದ ಟೈಮದೊಳಗ ಇವ್ರ ಅಪ್ಪ ಒಂದೊಂದ ಟೈಮದೊಳಗ ಚಂದ್ರಗುಪ್ತ ಅರಸ ಏನ್ ಮಾಡ್ತಿದ್ದ ಚಂದ್ರಗುಪ್ತ ಅರಸನ ಹೆಣ್ತಿ ಎದ ಕೇಳ್ರಿ ಮನೆಯಾಗ ತಿಂಗ್ಳ ಹೊಟ್ಲಿ ಇದ್ಳು ತಮ್ಮ ಆಗಿನ ಗಿಡ್ಯಾಗ ಹೆಂಡತಿ ಹೊಟ್ಲಿ ಅನ್ನೂದು ತಿಳಿದ ಬತ್ತೋ ಚಂದ್ರ ಗುಪ್ತಾಗ ಏ ಹೆಂಡತಿ ಡೆಲಿವರಿ ಆಗೋ ತನಕಾ ತಪ್ಪ ಮಾಡ್ಬೇಕಂತ ಏನ್ ಮಾಡ್ತಾನ ಏ ತಪ್ಪ ಮಾಡ್ಲಾಕ್ವಾದ ಆಡುವ ಹನ್ನೆರಡು ವರ್ಷ ತಪ್ಪ ಮಾಡ್ಲಾ ಕೂತ ಹೋಗಿ ಆಡವಿ ಹನ್ನೆರಡು ವರ್ಷ ತಪ್ಪ ಮುಗಿಸಿ ಮನೆಗೆ ಒಳ್ಳೆ ಬರುದಾರ ಏನಾಯ್ತು ಮುಂದ ಒಂದ ಹೆಣ್ಣ ಮಗಳ ಜನ್ಮ ತಳಿತ ಇವನ ಮನೆಯಾಗ ಮಗಳ ಹನ್ನೊಂದು ವರ್ಷ ಪ್ರಾಯಕ ಬಂದ ಕೊತ್ತೇಳ ಆವಾಗ ಎದ್ದ ಮಗಳ ಜಳಕ ಮಾಡ್ಬೇಕಂತ ಆವಾಗ ಏ ಎದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂತ ತಿಳಿ ಏನು ಮಾಡ್ತಾಳು ಏ ಜಳಕ ಮಾಡ್ಲಾ ಕೂತಾಳಪ್ಪ ಒಳಗ ನನ್ನ ಕುಬುಸ ತಗದ ಇಟ್ಟಾಳ ಕಿ ತಪ್ಪ ಮುಗಿಸಿ ಚಂದ್ರಗುಪ್ತ ಬಾಗಿಲ ಹೊರಗ ಬಂದ ಏನ್ ಕೇಳ್ತಾನ ಏ ಇವ್ ನನ್ನ ಬಿತ್ತು ತಮ್ಮ ಕುಬಸಿ ನಮ್ಯಾಗ ಯೌವನ ಹುಡುಗಿ ಯಾರ ಅಂದ ನಮ್ಮ ಮನೆಯಾಗ ಸ್ವತ ಮಗಳ ಅನ್ನೋದ ಕಬರ ಉಳಿಯಲೆಲ್ಲೋ ಅಪ್ಪಾಗ ಏ ಹನ್ನೆರಡು ವರ್ಷ ಮಾಡಿದ ಅವನಿಗೆ ಹಿಂದಿನ ಮುಂದಿನ ತಿಳಿಬೇಕೇನಾಯ್ತಿ ಏ ಮಗಳ ಅನ್ನುದ ತರ್ಕ ಉಳಿಯ ಲೆಲ್ಲೋ ಶ್ವತ ಮಗಳ ಮ್ಯಾಲ ಮನಸ ಮಾಡಿ ಬಿಟ್ಟು ಆಗ ಬಚ್ಚಲ ಹಂದೇದ ಸಣ್ಣ ಮಗಳ ಕಾಲಿಗೆ ಬಿದ್ದ ಹೇಳತಾಳು ಏನಂತ ಏ ಅಪ್ಪ ನೀನು ಹನ್ನೆರಡು ವರ್ಷ ತಪಕವಾದಾಗ ಹೆಣ್ಣ ಮಗಳ ಜನ್ಮ ತಾಳೆನೋ ನಿನ್ನ ಮನೆಯ ನನ್ನ ಮ್ಯಾಲ ಮನಸ ಮಾಡಬ್ಯಾಡಪ್ಪ ಅಂದ್ಳು ಆವಾಗ ಏ ಎಷ್ಟ ಪರಿ ಹೇಳಿದರ ಅಪ್ಪಗ ಕರುಣೆ ಬರಲಿ ಏನ್ ಮಾಡ್ತಾ ನೀವು ಏ ಮಗಳ ಇದ್ರ ನಾಳೆಗೆ ನೋಡಿನಿ ಅಂದು ಮಗಳ ಹಿಂಬಾಲ ಬೆನ್ನ ಹತ್ತಿ ಬಿಟ್ಟನ ಕೇಳಿ ಆಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡತ ಒಂದ ಸಿಂಧಿ ಗಿಡ ಆಗಿ ನಿತ್ಳ ಹೋಗಿ ಅಡವಿಯಾಗ ಅಪ್ಪ ಹಿಂಬಲ ಬೆನ್ನ ಹತ್ತಿ ಹೋಗಿ ನೋಡ್ಯನ ಗಿಡದಾಗ ಸಿಂಧಿ ಗಿಡ ಗ್ಯಾಳಂಬುದು ತಿಳಿದು ಬತ್ತೋ ಏಳಿಗ್ಯಾರ ಮನ್ಯಾಗ ಹೋಗಿ ಏಳಿಗೆಯಾಗಿ ಹುಟ್ಟಿ ಬಾ ಏನ್ ಮಾಡ್ತಾಳ ಸಿ ಗಿಡ ಗಿರಿ ಬಿಟ್ಟು ಒಂದೇ ಕ್ಷಣ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾ ಮಗಳ ಅಂದ್ರ ನೋಡಲಿಲ್ಲ ಮನಸ್ಸ ಮಾಡಿದ ಅಂದ್ರ ಹೌದವಾ ಏಕಲ್ಲಾಗಿ ಬೀಳ ಅಂದಳ ಪಾತಾಳ ಗಂಗ್ಯಾಗ ಸದ್ದ ನೋಡ್ಲಕ್ಕ ಸಿಗ್ತದ್ರಿ ಅಪ್ಪ ಶ್ರೀ ಸೈಲಾದೊಳಗ ಏಳ ಗಜ ಕಲ್ಲಾಗಿ ಬಿದ್ದಾನ ತಮ್ಮ ಏ ಪಾತಾಳಂದಿ ಹೋದವ್ರೆಲ್ಲ ವಾದ ಹೌದಲ್ಲ ಏ ಯಾರು ಎಬಿಸಿ ತರುವಾರಪ್ಪ ಕಣದಾಳ ಅಪ್ಪ ಅವನ ಯಾರ ಎಬಿಸಿ ತರ್ತೀರಿ ಹೇಳೋ ಮುಂದಿನ ಏನಾಯ್ತಂಗಿ ಸ್ವತಃ ಮಗಳ ಅನ್ನೋದರು ಆಗಲಿಲ್ಲ ಖಾಸ ಅಪ್ಪಗ ಹೌದ ಹನ್ನೆರಡು ವರ್ಷ ಸಾಧು ಅತಿ ಯಾಕಂದರು ಯಾಕ್ರಿ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಹೌದ ಆರು ಗುಣಗಳು ಯಾವ ಅಳದಿರತ್ತ ನೋಡ ಅವಂಗ ಅಟ್ಟ ಸಾಧು ಅನ್ನಬೇಕಾಗೈತಿ ಎಲ್ಲಾರ್ಗ ಸಾಧು ಅಲ್ಲಾಕ ಬರಂಗಿಲ್ಲ ಹಂಗಿಲ್ಲ ಬರ್ದ್ರೆ ಹಂಗ ಸ್ವತಃ ಮಗಳನ್ನೋದು ಅರು ಆಗಲಿಲ್ಲ ಮಗಳ ಮೇಲೆ ಮನಸ್ಸು ಮಾಡಿ ಅಲ್ಲದ ಕೆಲಸ ಮಾಡಿ ಹೌದ ಕಲ್ಲಾಗಿ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಬಿದ್ದಾನೆ ನಿಮ್ಮ ಚಂದ್ರಗುಪ್ತ ಹೌದು ಹೌದ ಹೌದ್ ಅಪ್ಪ ದೊಡ್ಡ ಅಪ್ಪನ ಕಮ್ಮಿ ಮಾಡಿ ಕೊಟ್ಟಾನೆ ಹೌದು ಅಲ್ಲಿ ಗಾಂಡ ದೊಡ್ಡ ಮಂದಿದಿ ಗಾಂಡನ ಕಮ್ಮಿ ಮಾಡಿ ಕೊಟ್ಟಾನೆ ದೇವರ ದೊಡ್ಡ ಒಂದಿದಿ ದೇವ್ರ ಸೀರಿ ಊಟ ಒತ್ತ ದೇವ್ರ ಕಮ್ಮಿ ಮಾಡಿ ಕೊಟ್ಟ ಅದಕ್ಕ ಅಪ್ಪ ದೊಡ್ಡವ ಅಪ್ಪ ದೊಡ್ಡವಂತ ಹೇಳ್ಕೊತ ಬಂದಿ ಅದಕ್ಕ ಸಿಂಧಿ ತಗಿಯವ್ ಸ್ವತಃ ಸಿಂಧಿ ತೆಗಿತಾನ ಕರೆ ಹೌದು ತಾ ಸ್ವತಃ ತಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ ನಾನಗದ ಸಿಂಧಿ ನಾನ ಕುಡಿದ್ರ ಮೊಳ ಸಂಘಟನೆ ಮನಕೊಂಡ್ ಎಪ್ಪ ಬ್ಯಾಡ ತಿಳಿ ಪಾಲನೆ ಮಾಡ್ತಾರ ಕಥೆ ಐತಿ ಕರೆ ಐತಿ ಹೌದು ಸ್ವತಃ ತಗದ ಸಿಂಧಿ ತಾ ಸ್ವತಾ ಕುಡಿಯಂಗಿಲ್ಲ ಕುಡಿಯಂಗಿಲ್ಲ ಅದಕ್ಕ ಮತ್ತೇನ್ ಹೇಳತೇನ್ರಿ ಸದಾಶಿವಮುತ್ತ ತೇರಿಗೆ ಮೇಲೆ ಕಳಸಕ ಚಂದ್ರ ತಾಯಿ ಸೇರಿಸಿ ಬೇಕಂದಾಗ పుం పచ్చాకీ దోస్త్రో దిన్ దీన్ హాకి హోగి మాసాప్తి ఎలా హాకతి దేవర్ కమీ అదూ హాకలకి ಆದಿ ಗಂಡ ಅನಾದಿ ಗಂಡ ಚಾಡಿ ಚಿಪ್ಪಟ್ಟೆರ ಗಂಡ ಹೌದು ಅದಕ್ಕ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡನ ಸುಗೊಂಡನವ ಹೌದೌದ ಸದಾಶಿವ ಮುತ್ಯ ಬಾಳ ದೊಡ್ಡವ ಹೌದಲ ಇವ್ಗೊಂದು ತಲೆ ಆಗ ಭ್ರಮೆ ಬಡದೈತಿ ಮುತ್ಯ ದೊಡ್ಡವ ಅಂತ ಸದಾಶಿವ ಮುತ್ಯ ಈ ಕಡೆ ಕಡೆಯ ಈ ಕಡೆ ಐಲಿ ಕಡೆ ಇವು ಮೊದಲ ಬ್ಯಾಗ್ ಹೋಗ್ಯಾನ ಯಾರು ಸಾರವಾಡ ಚಿಕ್ಕೈ ಮುತ್ಯ ಇದ್ರಕಿ ಇದ್ರಕೀ ಮೊದಲೇನವ್ ಸುದ್ದಿ ಸಾರವಾಡ ಚಿಕ್ಕೈ ಮುತ್ಯ ಸಾರವಾಡ ಚಿಕ್ಕೈ ಮುತ್ಯಾಗ ಬಬಲಾದಿ ಊರಾಗ ಮಠ ಕಟ್ಲಕ ಜಾಗ ಕೊಡುವಾರಠ ಕಟ್ಟಬೇಕಿದ ಬಬಲಾದಿ ಊರಾಗ ಮಠ ಕಟ್ಲಕ ಜಾಗ ಕೊಡ್ಲಾರದಕ್ಕಾಗಿ ಏನ್ ಮಾಡ್ತಾನ ಸ್ವತಃ ನಿಮ್ಮ ಚಿಕ್ಕೈ ಮುತ್ಯ ಸೀತಿ ಮನಿಗ್ ಹೋಗ್ಯಾನ ಸೀತಿ ಮನೆಯಾಗಿತ್ತು ಮೆಟ್ಟ ಚಂದ್ರಾಯಿದ ಹೌದ್ ಹೌದಾ ಸೀತಿ ಹೋಗಿ ಆಕಿ ಕಾಲ ಮ್ಯಾಗ ಬಿದ್ದ ಕೇಳ್ಕೋತಾನ ಏನಂತ ಕೇಳ್ತಾನು ಹೇಯವ ತಾಯಿ ಜಗದಂಬಾ ಜಗಕ್ಕ ನೀನ ತಾಯಿ ನಿನ್ನ ಮಗ ಇಂದ ಬಂದ ಕಾಲಿಗೆ ಬಿದ್ದಾನೆ ಏನಂತ ಹೇಳಿ ಬಬಲಾದಿ ಊರಾಗ ಮಠ ಕಟ್ಲಾಕ ನನಗ ಜಾಗ ಕೊಡುವಾರಾಗ್ಯಾರ ಹೌದು ಹೌದ ಒಟ್ಟ ಜಾಗ ಇಸುದಡ್ಬೇಕು ಆ ಪದರಾಗ ಬಿದ್ದನ್ಯಿಂದ ಇವತ್ತು ಮಗ ಅವಾಗ ಹೇಳ್ತಾಳ ತಾಯಿ ಏನಂತ ಹೇಳ್ತಾಳು ಏ ಇದೇನು ದೊಡ್ಡದಾಗದ ಚಿಕ್ಕಯ್ಯ ನಡಿ ನೀವು ಮುಂದೆ ನೀ ಹೋಗಿ ಊರಿಗೆ ಹೋಗಿ ಮುಟ್ಟು ಕುಡುದ್ ಮಾಡಿರ್ತ ನೋಂದಳ ಹೌದ್ರಿ ಆ ತಿನ ಹೊಳಿ ದಾಂಡಿ ಹಿಡಿದು ನಡ್ಕೋತ ಬರ್ತಿದ್ದ ಹೊಳಿ ದಾಂಡಿ ಹಿಡಿದು ನಡ್ಕೋತ ಬರ್ತಿದ್ದ ಚಂದ್ರ ತಾಯಿ ಏಳು ಹೇಳಿ ಸರ್ಪದ ರೂಪ ತಾಳಿ ಬಬಲಾದಿ ಊರಾಗ ಹೋಗಿದ್ದಳ ಅವಾಗ ಏನಾಯ್ತರಿ ಪ್ರತಿಯೊಬ್ಬರ ಮನೆಗೆ ಹೋಗುದು ಹೆಡಿ ತೆಗೆದು ಹೊರಗ ಬರುದು ಹೆಡಿ ತೆಗೆದು ಆಡುದು ಹೊರಗ ಬರುದು ಹೌದ್ ಹೌದು ಎಲ್ಲಾರಿಗೆ ಅಂಜಿಕೆ ಹುಟ್ಟಿಸಲಾತಳ ಅಂಜಿಕೆ ಹಾಕಿದಳೆ ಊರ ಮಂದಿ ಅಂದ್ರು ಇದು ಎಂತ ಹೊಕ್ಕೈತಿ ಓ ಏಳು ಹೆಡಿ ಸರ್ಪ ಬಂದೈತಿ ಹೌದು ಇಂತ ಸರ್ಪ ನಾವು ನೋಡಿಲ್ಲ ಒಟ್ಟ ಕಚ್ಚಿದ್ರ ಜಾಗದ ಮ್ಯಾಗ ಹೆಣ ಬೀಳುತ್ತಾವೆ ಒಟ್ಟ ಚಿಕ್ಕೈನ ಕಡೆ ಹೋಗು ಅಂದ್ರ ಊರ್ ಮಂದಿ ಎಲ್ಲ ಕೂಡಿ ಹೌದೌದೌದು ಊರು ಒತ್ತಾಟಗಿಂದ ಕಿತ್ತಕೊಂಡ್ ಚಿಕ್ಕಯ್ಯನ ಕಡೆ ಬಂದ್ರು ಅವಾಗ ಏನಾಯ್ತು ಚಿಕ್ಕಯ್ಯ ಎಂತ ಸರ್ ಊರಾಗ ಮೊದಲ ಇದ್ ಊರ್ ಬಿಟ್ಟು ಹೊರಗ ಹಾಕ ಏನು ಕೇಳ್ತಿ ಅದನ್ನ ಕೊಡ್ತೀವ ಅಂದಾಗ ಏನಾಯ್ತು ಅವಾಗ ಹೇಳ್ತಾನ ಮಾತಿಗೆ ಮರಳಾಗಾವಲ್ಲ ವಚನ ಕೊಡ್ರಿ ನಂಗೆ ಮಠ ಕಟ್ಲಕ ಜಾಗ ಕೊಡ್ತಾನ ನಂಗ ಹೌದಲ್ಲ ಅಂದ್ರ ನಾ ನಿಮ್ ವಚನ ಕೊಟ್ರ ಮಾತ್ರ ಈ ಹಾವ ಹೊರಗೆ ಹಾಕ್ತಾನ ಇರ್ಕ ಹಾಕಂಗಿಲ್ಲ ಅಂದ ಅವಾಗ ಏನಾಯ್ತು ವಚನ ಕೊಟ್ರ ಜಾಗ ಅಂತ ಹೇಳಿ ತೆಳಗ ಕೂತ ತೊಡಿ ಮೇಲೆ ಕರದ ಚಂದ್ರೌತಾಯಿ ಹೇಳ್ತಾನೆ ಹೆಡಿ ಮೇಲೆ ಕೈ ಆಡಿಸಿ ನೀ ಬಂದಿರೋದಾಗದ ಮುಗಿತ್ವ ನೀ ಹೋಗಿನ ಅಂದ ಹೋಗಿನ ನೀ ಬಂದಿರೋದಾಗದ ನೀ ನೀನು ಹೋಗ ಅಂದಾಗ ಚಂದ್ರೌತಾಯಿ ಅಂದಳು ಏನಂತ ಯಾಕೋ ಚಿಕ್ಕಯ್ಯ ಬಾ ಅಂದಾಗ ಬರ್ಲಕ ಹೋಗಂದಾಗ ಹೋಗಲಾಕ ನಿನ್ನ ಕೈಯನ್ನ ಹಾಳು ಮಾಡಿ ಹೌದು ಹೌದು ಯಾರಾದ್ರೆ ಹೊಲ ಓದಿ ಯಾವಂಗ್ರೆ ಮಾರಬೇಕಾದ್ರೆ ಮೂರ್ ಲಾಕ್ ಕಮಿಷನ್ ತಿತ್ತಾನ ಅವ್ದು ಅಲ್ಲ ಅದು ನಡಬಾರಿಕ ಬರೀ ನಡಬಾರಿಕಿನ ಹೊಲ ತೋರ್ಸಾವ ಮೂರ್ ಲಾಖ ಕಮಿಷನ್ ತಿತ್ತಿರ್ತಾನ ಎಟ್ಟ ಎಡ್ರಿ ಈಗ ಒಬ್ರ ಹೊಲ ಒಬ್ರಿಗೆ ಮಾರುದೈತಿಪ್ಪ ಐದಿಲ್ಲ ಎಷ್ಟು ಹೇಳ್ತಾರ ರೇಟ್ ಹೇಳ್ತಾರ ಇಪ್ಪತ್ತು ಮೂರ್ ಲಾಕ್ ರೂಪಾಯಿ ನೋಡ್ರಿ ಎಕ್ರೆಕ ಹೌದು ಹೌದು ಒಂದು ಎಕ್ರೆಕ್ ಇಪ್ಪತ್ ಮೂರು ಲಾಕ್ ಹೌದಾ ಇಪ್ಪತ್ತು ಲಾಖ ಹೊಲದವ್ಗ ಮೂರು ಲಾಕ್ ತೋರ್ಸಿದವ್ಗೆ ಹೌದ್ ಹೌದ್ಲ ಎದ್ರಾಗ ಏನು ಇಲ್ದ ನಡಬಾರಿಕಿನ ರೊಕ್ಕ ತಿತ್ತಿರ್ತಾನ ಈಗ ನಡ್ದನ ಪಂದ ಜಾಗ ಇಸದ್ ಕೂಡ ಅಂದದಿ ಜಾಗ ಇಸದ ಕೊಟ್ಟ ನನಗೂ ಏನ್ರಿ ಕುಡ್ಲಾ ಅಂದೊಳಕ್ಕೆ ಹೌದು ಕೂಡ ನನಗೂ ಏನ್ರೀ ಕೊಡು ಇವ್ನು ತ್ಯಾಕ್ ಏನಿತ್ತು ಇವನು ತ್ಯಾಕ ಜೋಳ ಜೋಳಿಗೆ ಒಂದ್ ಬಿಟ್ರೆ ಏನು ಇದ್ದಿದ್ದಿಲ್ಲ ಏನು ಇದ್ದಿಲ್ಲ ಇವ್ ಅಂದ ಇವ ಈಗೇನಿಲ್ಲ ನನ್ನ ಕೈಯಾಗ ಮತ್ತೊಮ್ಮಿಗೆ ಬರ್ತ ನೀರೇ ಬಾ ಅಂದ ಅವಾಗ ಅವಾಗ ಅಂದ್ ಅವಾಗಂದಳು ನೋಡ ಕೊಟ್ಟು ಮಾತಿಗೆ ತಪ್ಪ ಹಂಗಿಲ್ಲ ಮಗನ ಹೌದಾ ಕುಡ್ಲಿಕ್ಕೆ ನುಂಗುತನ ಅಂದೊಳಕಿ ಸಾರವಾಡ ಚಿಕ್ಕೈ ಮುತ್ಯಾಗ ಹೌದ್ ಹೌದ್ ಹಂಗ ಅಂದಾಗ ನುಂಗದಾದ್ರುಂಗಕಿ ಈಗ ಹೋಗ ಅಂದ ಹೌದಾ ಮುಂದೆ ಕೆಲವೊಂದ್ ದಿನಾಕಳ್ದು ಬಂದಳು ನೋಡ ಊರಾಗ ದುರ್ಗಿ ಅವತಾರ ತಾಳಿ ಮತ್ತೆ ಬಂದಳ ತಾಯಿ ಏ ಚಿಕ್ಕಯ್ಯ ಕೊಡ್ತೇವೆ ನಿನ್ನ ನುಂಗ್ಲಿವ ಕುಡ್ಲಾಕ ಏನು ಇದ್ದಿದಿಲ್ಲ ಹೌದು ನಾನು ಬಾ ಬಾತ್ ಮುಕ್ಳಿಕ ಕಾಲ ಓಡ್ಲಾತಿವ್ ಕಣದಾಳ ಚಿಕ್ಕ ಹೊಂಟಾ ಓಡಿದ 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 ಎಲ್ಲಿ ಅಡಗಲಕ ಜಾಗ ಸಿಗಲಿಲ್ಲ ಮೂರೂರು ಸೀಮ್ಯಾ ಹೋಗ್ಯಕಿ ಕೈಯಾಗ ಸಿಕ್ಕ ಯಾವ ಮೂರೂರುಗಳು ಒಂದ ಬಬಲೇಶ್ವರ ಒಂದ ಕಾಕಂಡಿಕಿ ಇನ್ನೊಂದು ಸಾರ್ವಾಡ ಮೂರೂರು ಸೀಮ್ಯಾ ಮೂರೂರು ಸೀಮ್ಯಾ ಹೋಗ್ಯಕಿ ಕೈಯಾಗ ಸಿಕ್ಕ ಹೌದು ನುಂಗ ತಾಳ ಬಾತ್ ಮಣ್ಣಾಗಿ ಇಳಿಲಾಕ ಅವಾಗ ಹೇಳ ಕತ್ತಳು ಮಣ್ಣ ಚಿಕ್ಕಯ್ಯ ಬ್ಯಾಡೋ ಚಿಕ್ಕಯ್ಯೂಮಿಯಾಗ ಹೋಗಬೇಡ ಹೇಳಿ ಅಂದ ಓಡಿ ಹೋಗಿ ಗುಡದ ಶರೀರ ಎಲ್ಲಾ ಮಣ್ಣಾಗ್ ಹೋಗಿತ್ತು ಜುಟ್ಟ ಅಟ್ಟ ಕಿತ್ತಿ ಕೈಯ್ಯಾಗ ಬಂದು ಬಂದು ಬಂದ್ ಅಲ್ಲಿ ಏನು ಕೈಯಾಗ ಜುಟ್ಟು ಬಂದ್ ನೋಡ ಅಂದಿನ ಹಿಡ್ಕೊಂಡ ಜುಟ್ಟಿಲ್ಲದ ಕಾಯಿ ಹೋಗತೈತಿ ನಿಮ್ಮ ಬವಲಾದಿ ಸದಾಶಿವಮುತ್ಯ ಬೋಳಗಾಯಿ ಹೊಡಿತಾರೆ ನಿನಗ ಹೌದು ನಾ ಚಂದ್ರವ್ ತಾಯಿ ಹೆಂಗ ಆ ಚಂದ್ರವ್ನ ಕೈಯಾಗ

ಅದಕ್ಕ ಏನ್ ಹೇಳತ್ತ ಇದು ನಿನ್ನ ಸ್ವತಃ ಸ್ವತಃ ಯಾವ ಅಪ್ಪ ಇದ್ದ ದೊಡ್ಡ ಮಂದಿ ಅಪ್ಪನಿಲಿ ಕಮ್ಮಿ ಮಾಡಿ ಕೊಟ್ಟಾನೆ ಹೌದೌದು ಹೆಣ್ಣದೇವ್ರ ಹೆಚ್ಚಿಂದ ಅಲ್ಲಿ ಅಂದಿದಿ ಹೆಣ್ಣದೇವ್ರ ಇಲ್ಲಿ ಹೆಚ್ಚಾಗೈತೆ ಅಂತ ಹೇಳಿ ಕೊಟ್ಟಾನೆ ನೋಡ ಹಾ ಅಲ್ಲಿ ಏನು ಚಿಕ್ಕ ಏನು ಹಿಡ್ದಾಳು ಚೋಟ ಹೌದು ಅವಾಗ ಒಂದು ಪದ ಅಂದಾಳ ಏನಂತ ಹೇಳಿ ಏನಂತ ಹೇಳಿ ರಾಣಿ ಜಗದ ಹೌದು ಜಗ ಹುರಿಯುದಂಬ ಆರು ಮಂದಿ ಆಕಳೆ ತಂಗಿಯರು ಅವ್ರು ಹೌದಲ್ಲ ಈ ಅದಕ್ಕೆ ಏನು ಹೇಳತ್ಯಾರಪ್ಪ ಏನಂತ ನಾವು ಏನು ಕೇಳಿದ್ದೀವಿ ಪ್ರಶ್ನೆ ಹಾಂ ಬಸವಣ್ಣ ಅಪ್ಪೆಯನ ನಡುವಿನ ಕೋಡಿ ಏನಾಗೈತಿ ಅಂತ ಕೇಳಿದ್ದೇವಲ್ಲ ಅದು ಹೇಳ್ರು ಇವ್ನು ಪಾರ್ಟಿ ಬೀಳ್ತೈತಿ ಬೀಳ್ತೈತಿ ಅದನ್ನ ಹೇಳ್ದಿದ್ರು ಇವ್ನು ಮಜ್ಜಲು ಬೀಳುತ್ತೆ ಏಯ ಬೀಳುದು ಬೀಳುದು ಹಚ್ಚಿ ಅಟ್ಟ ಪೇಚಾಕೆ ಕೇಳಿರ್ತೀವಿ ನಾವು ಅದನ್ನ ಹೌದ್ ಹೌದು ಬರಂಗಿಲ್ಲ ಹೌದು ಸ್ವತಃ ನೋಡಿ ಇನ್ನೇನು ಇನ್ನೊಂದು ಪಾಳೆ ಕೊಡ್ತ ನಿನಗೆ ಏ ಕೊಡ್ರಿ ಇನ್ನೊಂದು ಸಂದಿಗಿರಿ ಅಂತ ಹೇಳಿ ಪಾಳೆ ಬರ್ತೈತಿ ಉಮ್ಮು ಅರಿಶ್ ಆ ಪಾಳೆ ಬರ್ತೈತಿ யாவ பாழை கண்டிப்பா இன்னொரு பழகி தந்த நீரி பாழிவா அந்த பாழேத்தி சந்த வர்த்த அவங்க ಆ ಸಂದಕ ಆಗಿ ಬೆನ್ನ ಐತಿ ಹಿಂಗ ಆಗೈತಿ ಸಿಂದಿಗೆ ಸಂದಕ ಒಂದು ಬೆನ್ನ ಐತಿ ಅದ ಹೌದು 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 ಅದಕ್ಕ ಇರ್ಲಪ್ಪ ಏನು ಹೇಳತ್ತಾರೋ ಇರ್ಲಿ ಏನ್ ಹೇಳಿ ಹೇಳ್ಕೊತ ಬಂದಿದ್ಯೋ ನೀ ಏನು ಹೇಳ್ಕೊತ ಬಂದಿದ್ಯಲ್ಲ ಹೌದು ಅರಿಶಿನ ಬೇರ ಆಗೈತಿ ಅದು ಹೇಳಿದ್ವಿ ಬೇರಾಗಿಲ್ಲ ಅರಿಶಿನ ಬೇರ ಆಗಿಲ್ಲ ಆ ಎಲ್ಲಿ ಆಗ್ತೈತಿ ಅರಿಶಿನ ಬೇರ ಆಗಲಕ್ಕ ಬರಂಗಿಲ್ಲ ಹೌದು ಹೌದು ಅದ ಆಗಿ ಉಳಿದ ದಗದನ ಬೇರೆ ಐತಿ ಅದ ತಳದಾಗ ಆ ಕೋಡ್ ಮುರದ ದಗದ ಬೇರೆ ಐತಿ ಹೌದಲ್ಲ ಬಂದ್ರ ಇನ್ನೊಂದು ಸಂದಿಗೆ ಪಕ್ಕ ಬಿಡುಗಡೆ ಮಾಡಿ ಹೇಳು ಹೇಳು ವಾಲ್ರಿ ನನಗೆ ಆಗಂಗಿಲ್ಲ ಅಂತ ಹೇಳು ಮೂರ್ ಸಲ ಮುಕ್ಕಳಿ ಎಳಿ ಇಲ್ಲಿ ಉಸುಕೈತಿ ಕಮ್ಮಗ ಕೆರಕಟ ಬಿಟ್ಟಿರೋ ಜಾಗ ಹುಣ್ಣ ಹುರ್ಕ ಎಲ್ಲ ಹುರ್ಕೊಂಡು ಸಲ ಮುಕ್ಳಿ ಎಳಿ ರೋಕ್ ಬೈಟ್ ಮಾತ್ರ ಹೌದು ಹೇಳತೀ ಆಗಂಗಿಲ್ಲ ತಂದ ಮ್ಯಾಲ ಕೈ ಎತ್ತಬೇಕ ಆ ಕೋಡ ನನಗೆ ಏನಾಗಿ ಉಳದತಿ ಗೊತ್ತಿಲ್ರಿ ಅನ್ನಬೇಕು ಅದ್ರೊಳಗ ನಮ್ಮ ಹೆಣ್ಣಿನ ಕೈಯಾಗ್ರಿ ಒಟ್ಟ ಮುರಿದಿರಬಾರ್ದ ಅವನ ಮುಂದ ಮುರಿದೈತಿ ಅಂದಿ ಲತ್ತಿ ತಿಂದೆಂದ್ರಿ ಅವಾಲಿ ಕೋಡ ಮುರಿದೈತಿ ಇಲ್ಲಿ ನಿಂದ ಏನ ತಂಗಿ